ನನ್ನೊಂದಿಗೆ ಕಾಂಡಿಮೆಂಟ್ಸ್ನ ಅಂಗಡಿಯ ಮಾಲೀಕರಿದ್ದಾರೆ, ಅವ್ರನ್ನೇ ಮ- ನೇರವಾಗಿ ಮಾತನಾಡ್ಸೋಣ. ಸರ್, ನಿಮಗೆ ಯಾವಾಗ ನೋಟಿಸನ್ನು ಕೊಟ್ಟರು, ಎಷ್ಟು ಟ್ಯಾಕ್ಸನ್ನು ಪೇ ಮಾಡಬೇಕು ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ?
ಸೊ ನನಗೆ ಎರಡು ದಿನ ಆಯಿತು ಬಂದು. ನನಗೆ ಅದು ಹದಿನೈದು ದಿವಸ ಒಳಗೆ ಅದು ಮಾಡಬೇಕಂತ ಕೊಟ್ಟಿದ್ದಾರೆ. ಅದು ನಾವು ಮಾಡೋದು ಬರೀ ಐವತ್ತು ಪೈಸಾ ಒಂದು ರೂಪಾಯಿ ಲಾಭ ತಗೊಳ್ಳೋದು. ನಮಗೆ ಹತ್ತು ಸಾವಿರ ಸಿಕ್ಕರೆ ನಮಗೊಂದು ಮುನ್ನೂರು ರೂಪಾಯಿ ಸಿಗುತ್ತೆ. ಅದನ್ನು ನಾವು ಬಾಡಿಗೆ ಕಟ್ಕೊಂಡು ಫ್ಯಾಮಿಲಿ ಮೇಂಟೈನ್ ಮಾಡೋದೇ ಕಷ್ಟ ಆಗಿದೆ. ಇವ್ರು ಲಕ್ಷಗಟ್ಟಲೆ ಹಾಕ್ಬಿಟ್ರೆ ನಾವು ಎಲ್ಲಿ ಹೋಗೋದು? ಸರ್ಕಾರ ಇದು ನಿಜವಾಗ್ಲೂ ಇದನ್ನ ನೋಡ್ಕೋಬೇಕು. ಸಿದ್ದರಾಮಯ್ಯ ಅವರು ಇದು ಉದ್ದ ನೋಡಬೇಕಾಗತ್ತೆ. ಇಲ್ಲಾಂದರೆ ಬಡವರು ಯಾರೂ ಬದುಕಲ್ಲ. ಇಷ್ಟಿಷ್ಟು ಲಕ್ಷ ಲಕ್ಷ ಕಳಿಸ್ಬಿಟ್ರೆ ನಾವು ಎಲ್ಲಿ ಹೋಗಬೇಕು? ಎಲ್ಲ ಹೋಗಿ ವಿಷ ಸಾಕು ಸಾಯ್ಬೇಕು. ಇಲ್ಲಾಂದರೆ ಅವರೇ ವಿಷ ಕೊಡಲಿ, ಎಲ್ಲರೂ ಹೋಗಿ ಸಾಯೋಣ. ಬಟ್ ಬಡವರು ಬದುಕಬೇಕಂದ್ರೆ ಏನಾದ್ರು ಒಂದು ದಾರಿ ಕೊಡ್ಬೇಕು ನಮಗೆ. ಏನೂ ಹೇಳಲಿಲ್ಲ. ನಾಲ್ಕು ವರ್ಷದಿಂದ ನಾಲ್ಕೈದು ವರ್ಷ ನಾಲ್ಕು ವರ್ಷದ ಒಟ್ಟಿಗೆ ಕಳಿಸ್ಬಿಟ್ರೆ ನಾವು ಎಲ್ಲಿಂದ ಕಟ್ಟೋದು? ನೋಡಿ, ನಾಲ್ಕು ವರ್ಷದಿಂದ ಒಟ್ಟಿಗೆ ಕಳಿಸಿದ್ದಾರೆ, ಎಲ್ಲಿಂದ ಕಟ್ಟೋದು ನಾವು? ಒಂದು ಅಟ್ಲೀಸ್ಟ್ ನಮ್ಗೆ ವರ್ಷಕ್ಕೆ ಒಂದು ಫಸ್ಟೇ ಹೇಳಿದರೆ ನಾವು ಏನಾದ್ರು ಒಂದು ಮಾಡ್ತೀವಿ. ಅದು ಎರಡು ರೂಪಾಯಿ ದುಡಿದ್ರೆ ಒಂದು ಒಂದೂವರೆ ರೂಪಾಯಿ ತಿಂದು ತಿಂದು ಒಂದು ಐವತ್ತು ಪೈಸಾರು ಮಾಡ್ತೀವಿ.
ಎಷ್ಟು ಎ- ಎಷ್ಟು ವರ್ಷದಿಂದ ನೀವು ಕಾಂಡಿಮೆಂಟ್ಸ್ ನಡೆಸ್ತಾ ಇದ್ದೀರಾ?
ನಾವು ನಾಲ್ಕು ಐದು ವರ್ಷ ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಓಕೆ, ಅಂದ್ರೆ ನಿಮ್ಮ ಆದಾಯದ ಮೇಲೆನಾ ಅಥವಾ ಫೋನ್ ಪೇ, ಗೂಗಲ್ ಪೇ ಈ ತರ? ಆ, ಮಾ-
ಫೋನ್ಪೇ ಗೂಗಲ್ ಪೇ ಆ ಥರ ನೋಡಿ ಹಾಕಿದ್ದಾರೆ. ಇಲ್ಲಿ ಎಲ್ಲ ನಾವು ಹೆಂಗೆ ಕಟ್ಟೋಕ್ಕಾಗತ್ತೆ ಇದು?
ಓಕೆ.
ಅದಕ್ಕೆ ಏನೂ ಅದಿಲ್ಲ, ಅರ್ಥ ಇಲ್ಲ ನಮ್ಗೆ. ಯಾರೋ ಬರ್ತಾರೆ, ಒಂದು ಅರ್ಜೆಂಟಿಗೆ ಒಂದು ಸಾವಿರ ಕೊಡು ಅಂತಾರೆ, ಫೋನ್ಪೇ ಮಾಡ್ತಾರೆ, ನಾವು ಕೊಡ್ತೀವಿ.
ಹ್ಮ್
ಮನುಷ್ಯನ ಮುಖ ಬಿಡೋಕ್ಕಾಗಲ್ಲ ಅಂತ ಮನುಷ್ಯನ ಮುಖ ನೋಡಿ ಕೊಡ್ತೀವಿ, ಅದು ಹಾಕ್ತಾರೆ.
ಹ್ಮ್
ಎಲ್ಲ ಟೋಟಲಿ ಹಾಕ್ಬಿಟ್ರೆ ನಾವು ವ್ಯಾಪಾರ ಮಾಡೋದು ಒಂದು ಹತ್ತು ಸಾವಿರ ವ್ಯಾಪಾರ ಮಾಡಿದ್ರೆ ನಮ್ಗೆ ಸಿಗೋದು ಮುನ್ನೂರರಿಂದ ನಾನ್ನೂರು ರೂಪಾಯಿ. ಆ ವ್ಯಾಪಾರ ದುಡಿಮೆ ತಗೊಂಡು ಮತ್ತು ಈ ಲಕ್ಷ ಲಕ್ಷ ಕಟ್ಟಕ್ಕೆ ಎಲ್ಲಿ ಹೋಗೋದು ನಾವು?
ಏನ್ ಹೇಳ್ತೀರಾ? ಅಧಿಕಾರಿಗಳ ಸಂಪರ್ಕ ಮಾಡಿದ್ರ? ಡೆಡ್ ಲೈನ್ ಏನಾದ್ರು ಕೊಟ್ಟಿದ್ದಾರಾ, ಇದೇ ಡೇಟಲ್ಲಿ ಕೊಟ್ಟಬೇಕು ನೀವು ಟ್ಯಾಕ್ಸ್ ಅನ್ನ ಅಂತ?
ಹದಿನೈದು ಹದಿನೈದು ದಿವಸ ಟೈಮ್ ಕೊಟ್ಟಿದ್ದಾರೆ ನಮಗೆ. ಹದಿನೈದು ದಿವಸ ಟೈಮ್ ಕೊಟ್ಟಿದ್ದಾರೆ, ಏನಂತ ಹೇಳ್ಬೇಕಂತ ಕೊಟ್ಟಿದ್ದಾರೆ ಹದಿನೈದು ದಿವಸದಲ್ಲಿ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ, ಏನ್ ಹೇಳ್ತೀರಾ ನೀವು?
ಅದಕ್ಕೆ ನಾ ಅದಕ್ಕೆ ನಮ್ಗೆ ಏನು ಹೇಳೋಕ್ಕಾಗತ್ತೆ? ಸರ್ಕಾರ ನೋಡ್ಕೋಬೇಕಿದು. ಬಡವರು ನಾವು, ಬಡವರು ಬಡವ್ರನ್ನ ಸರ್ಕಾರ ನೋಡಬೇಕು. ಅದಕ್ಕೆ ನಮ್ಮ ಅಧ್ಯಕ್ಷರ ಹತ್ರ ಬಂದಿದ್ದೀವಿ ಇವತ್ತು, ಏನಾದ್ರು ಪರಿಹಾರ ಕೊಡಿಸಿ ಅಂತ.
Okay, thank you thank you. ಇದಿಷ್ಟು ಕಾಂಡಿಮೆಂಟ್ಸ್ನ ಮಾಲೀಕರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, bengaluru.